ಸ್ನೇಹಿತರೆ, ಈಗ ನಾನು ಜಿಲ್ಲಾ ಪಂಚಾಯತಿ ಕಲಬುರಗಿಯಲ್ಲಿ ಇದ್ದೀನಿ. ಇದು 1881ನಲ್ಲಿ ಹೈದರಾಬಾದಿನ ನಿಜಾಮರ ಸಮ್ಮರ್ ಪ್ಯಾಲೇಸ್ ಆಗಿತ್ತು. ಇದು ನಿರ್ಮಾಣ ನೋಡಿ 1881ನಲ್ಲಿ ಅವ್ರದ್ದೇ ಇದು ಫಿರಂಗಿ. ನಾನಿವಾಗ ತೋರ್ಸಕ್ ಬಂದಿರೋದು ಈ ಫಿರಂಗಿ ಅಲ್ಲ. ಸುರಪುರದ ರಾಜ ರಾಜ ವೆಂಕಟಪ್ಪ ನಾಯಕರು 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ಟೊಂಕ ಕಟ್ಟಿ ಹೋರಾಡದಂಥ ಕರ್ನಾಟಕದ ಮೊತ್ತ ಮೊದಲ ರಾಜ. ಇವ್ರ ಜೊತೆಗೆ ಇನ್ನೂ ಹಲವಾರು ರಾಜರುಗಳು, ಚಿಕ್ಕ ಪುಟ್ಟ ಪಾಳ್ಯಗಾರರು ಸೇರ್ಕೊಂಡ್ರು. ಬ್ರಿಟಿಷರ ವಿರುದ್ಧ ಯುದ್ಧ ಯುದ್ಧ ಮಾಡಿ ಕತ್ತಿ ಎತ್ತದ ಫಿರಂಗಿಯನ್ನ ಗುರಿ ಇಟ್ಟಂತ ಮೊದಲ ರಾಜ ರಾಜ ವೆಂಕಟಪ್ಪ ನಾಯಕರು, ನಾಲ್ವಡಿ ರಾಜ ವೆಂಕಟಪ್ಪ ನಾಯಕರು ಫಿರಂಗಿ ಕತ್ತಿ ಗುರಾಣಿಗಳೊಂದಿಗೆ ಬ್ರಿಟಿಷರನ್ನ ಯುದ್ಧ ಮಾಡಿ ಹುತಾತ್ಮರಾಗ್ತಾರೆ. ಅವತ್ತು 1857ನಲ್ಲಿ ರಾಜ ವೆಂಕಟಪ್ಪ ನಾಯಕರು ಫಿರಂಗಿಯನ್ನ ಹೂಡಿ ಬ್ರಿಟಿಷರನ್ನ ಕಂಗೆಡಿಸಿದಂತೆ ಎರಡು ಫಿರಂಗಿ ಗುಂಡುಗಳು ನನಗೆ ಲಭ್ಯವಾಗಿವೆ. ನೋಡಿ ಇಲ್ಲಿ, ಇದು ಕಲಬುರಗಿಯ ಒಬ್ಬ ನಮ್ಮ ಸ್ನೇಹಿತರಾದಂಥ ಹಿರಿಯರಾದಂಥ BA Patil ಅವರ ಆಂಟಿಕ್ ಕಲೆಕ್ಷನ್ ಅಲ್ಲಿ ಇತ್ತು. ನಾನು ಅದನ್ನ ತಗೊಂಬಂದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಗುಂಡುಗಳನ್ನ, ಒಂದೊಂದೇ ಗುಂಡುಗಳನ್ನ ಇದಕ್ಕೆ ಹಾಕಿ ಬ್ರಿಟಿಷರನ್ನ ಕಂಗೆಡಿಸಿ ಭಾರತ ಬಿಟ್ಟು ಓಡೋಗುವಂತೆ ಮಾಡೋದಲ್ಲಿ ಮೊದಲಿಗ ರಾಜ ವೆಂಕಟಪ್ಪ ನಾಯಕರು. ನೋಡ್ರಿ, ನಾವು ಹೆಮ್ಮೆಯಿಂದ ರಾಜ ವೆಂಕಟಪ್ಪ ನಾಯಕರನ್ನ ನೆನ್ಕೊಳ್ಳೋದಕ್ಕೆ ಸಾವಿರ ಕಾರಣಗಳಲ್ಲಿ ಇದು ಒಂದು ಕಾರಣ. ಮೊದಲನೇದಾಗಿ 1857ನಲ್ಲಿ ಬ್ರಿಟಿಷರನ್ನ ಭಾರತ ಬಿಟ್ಟು ತೊಲಗಿ ಅಂತ ಹೇಳಿದಂಥ ಮಹಾನ್ ರಾಜ ರಾಜ ವೆಂಕಟಪ್ಪ ನಾಯಕರು, ಅವರು ಉಪಯೋಗಿಸಿದಂಥ ಫಿರಂಗಿಯ ಗುಂಡುಗಳು. ನೋಡಿದ್ರಲ್ಲ, ನೋಡಿ ಧನ್ಯರಾಗಿ ರಾಜ ವೆಂಕಟಪ್ಪ ನಾಯಕರನ್ನ ನೆನ್ಕೊಳ್ಳಿ.